ಹಾಯ್, ಮನೆ ತಿಂಡಿ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ಮನೆಯಲ್ಲಿ ನಾವು ಶುಂಠಿ ಹೇಗೆ ನೆಟ್ಟು ಬೆಳೆಸ್ಬೋದು ಅಂತ ನಿಮಗೆ ನಾನು ತೋರಿಸಿಕೊಡ್ತಾ ಇದ್ದೇನೆ. ಹಾಗೆ ತುಂಬ ಸುಲಭವಾಗಿ ನಮಗೆ ಶುಂಠಿಯನ್ನು ನಟ್ಟು ಬೆಳೆಸ್ಬೋದು. ತುಂಬ ಅದು ಗೊಬ್ಬರ ಅದು ಇದೇನು ಹಾಕೋದು ಬೇಡ. ಹಾಗೆ ನಾನು ವರ್ಷಲು ನಡ್ತೇನೆ. ನಾನು ಶುಂಠಿಯನ್ನು ಮನೆಯಲ್ಲೇ ಮಾಡೋದು, ನೆಟ್ಟು ಬೆಳೆಸೋದು. ಹಾಗೆ ಹೀಗೆ ಅಂತೇಳಿ ಅಪರೂಪಕ್ಕೆ ಸ್ವಲ್ಪ ನಾವು ತರ್ತೇವೆ, ತರೋದಿಲ್ಲ ಅಂತೇನಿಲ್ಲ. ಹಾಗೆ ಇವತ್ತಿನ ಲಾಗಲ್ಲಿ ನಾನು ಜಾಗ ಎಲ್ಲ ಇಲ್ಲದವರಿಗೆ ಪಾಟಲ್ಲೇ ಹೇಗೆ ಶುಂಠಿಯನ್ನು ನಟ್ಟು ಬೆಳೆಸ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಈ ಥರದೊಂದು ಅಗಾಲದೊಂದು ಪಾಟ್ ಥರದ್ದು ತಗೊಂಡ್ರೆ ನಮಗೆ ಒಂದು 2-3 ಪಾಟ್ ತಗೊಂಡ್ರೆ ಉಂಟಲ್ಲ, ನಮಗೆ ವರ್ಷಗಟ್ಟಲೆ ತಿನ್ನುವಷ್ಟು ಶುಂಠಿ ಸಿಗ್ಬೋದು. ನಾನು ಇದರಿಂದ ಅಡಿಗೆಗೆಲ್ಲ ತೆಗೆದು ಬಾಕಿ ಉಳಿದ ಶುಂಠಿ ನೋಡಿ, ಇದು ನಾನು ಜಾಸ್ತಿಯಾಗಿ ಅಡಿಗೆಗೆಲ್ಲ ತೆಗಿತಾ ಇರ್ತೇನೆ ಇದರಿಂದ. ಹಾಗೆ ಬಾಕಿ ಉಳಿದ ಶುಂಠಿಯನ್ನು ಅದನ್ನು ಬೇರೆ ನಡುವ ಅಂತ ಆಯಿತು ನನಗೆ. ಹಾಗೆ ಇವತ್ತೆಲ್ಲ ಶುಂಠಿಯನ್ನು ತೆಗೆದು ಹೊಸತಾಗಿ ನಡ್ತಾ ಇದ್ದೇನೆ. ಹಾಗೆ ನಿಮಗೂ ತೋರಿಸುವ ಅಂತೇಳಿ ನಾನು ಹಾಗೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಈ ಗೊಬ್ಬರ ಎಲ್ಲ ಹಾಕಿ ಶುಂಠಿ ನಡ್ತಾರಲ್ಲ ಗದ್ದೆಯಲ್ಲೆಲ್ಲ, ಅಷ್ಟು ಶುಂಠಿ ಬರಲಿಕ್ಕಿಲ್ಲ. ಆದರೆ ನಮಗೆ ಬೇಕಾದಷ್ಟು, ಮನೆಗೆ ಬೇಕಾದಷ್ಟು ಶುಂಠಿಯನ್ನು ನಮಗೆ ಮಾಡ್ಬೋದು. ನಾನಿಲ್ಲಿ ಪಾಟಿಗೆ ಸಗಣಿ ಹುಡಿ, ಮಣ್ಣು ಮತ್ತು ಹೊಯ್ಗೆ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೇನೆ. ಎಲ್ಲ ಮಿಕ್ಸ್ ಮಾಡಿ ಈಗ ನಾನು ಶುಂಠಿಯನ್ನು ನೆಡೋದು. ನಾನು ವರ್ಷಲೂ ಹೀಗೆ ಮಾಡೋದು. ಹಾಗೆ ನೋಡಿ, ಈ ಥರ ಮಾಡಬೇಕು. ನೋಡಿ, ಮೊಳಕೆ ಬಂದ ಶುಂಠಿಯನ್ನು ತಗೊಂಡಿದ್ದೇನೆ ಅದನ್ನು ನಡಲಿಕ್ಕೆ. ನೋಡಿ, ಎಲ್ಲವನ್ನು ಕೊಯ್ದು ಹಾಕಿ ಅದನ್ನು ನಟ್ಟರೆ ಆಯಿತು.
ಜಾಗ ಇದ್ದವರಿಗೆ ಕೆಳಗೆ ಸಹ ನಡ್ಬೋದು. ಈ ಥರ ಮಾಡಿ ಸಗಣಿ ಹುಡಿಯನ್ನು ಮಿಕ್ಸ್ ಮಾಡಿದರೆ ಆಯಿತು, ತುಂಬ ಚೆನ್ನಾಗಿ ಬರ್ತದೆ.
ನೋಡಿ, ಶುಂಠಿ ಎಲ್ಲ ನಟ್ಟ ನಂತರ ನೀರನ್ನು ಸ್ವಲ್ಪ ಸ್ಪ್ರೇ ಮಾಡಿಕೊಂಡ್ರೆ ಆಯಿತು. ಹಾಗೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.